Hello my YouTube family, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ವ್ಲಾಗ್ ಏನು ಮಾಡ್ತಾಯಿಲ್ಲ. ಆ್ಯಕ್ಚುಲಿ ನಾನು ಸ್ಯಾರಿ ಕಲೆಕ್ಷನ್ಸ್ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ, ತಡ ಮಾಡೋದು ಬೇಡ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ದ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವೀಡಿಯೋನ ನೀವೇ ನೋಡ್ಬೋದು. ಸೊ ಹಂಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ಫಸ್ಟ್ ಒಂದು ಸ್ಯಾರಿ, ನಾನು ತುಂಬ ಇಷ್ಟಪಟ್ಟು ತೊಗೊಂಡಿದ್ದು. ಚೆನ್ನಾಗಿದೆ. ಬ್ಲೌಸ್ ಮಾತ್ರ ತುಂಬಾ ಚೆನ್ನಾಗಿದೆ. ನಾನು ಬ್ಲೌಸ್ ಕಲೆಕ್ಷನ್ಸಲ್ಲಿ ಇದರಲ್ಲಿ ತೋರಿಸಿದ್ದೀನಿ. ಹಿಂದೆ ಎಲ್ಲ ಎಂಬ್ರಾಯ್ಡ್ರಿ ಟೈಪು ಬ್ಲೌಸಿಗೆ ರೆಡಿಮೇಡ್ ತಾನೇ ತಂತಾನೇ ಬಂದಿತ್ತು. ಸೊ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಇದ್ರದ್ದು ಬ್ಲೌಸ್ ಕೂಡ. ಯಾರು ಯಾರಾದರೂ ನನ್ನ ಬ್ಲೌಸ್ ಕಲೆಕ್ಷನ್ ಚೆಕ್ ಮಾಡಿಲ್ಲ ಅಂದರೆ ಒಂದು ಸಲ ವಿಡಿಯೋ ಚೆಕ್ ಮಾಡಿ ದಯವಿಟ್ಟು. ಇದು ಕೂಡ ಇಷ್ಟಪಟ್ಟು ತೊಗೊಂಡಿದ್ದು, ಚೆನ್ನಾಗಿದೆ ಕಲರು ಕೂಡ. ಇದು ರಾಮ ಗ್ರೀನ್ ಕಲರ್ ಬರುತ್ತೆ. ಬಾರ್ಡರ್ ಸ್ಯಾರಿ ಈ ರೀತಿ ಬರುತ್ತೆ. ಬಾರ್ಡರು ಹೂ ಫ್ಲವರ್ಸ್ ಬರುತ್ತೆ ಬಾರ್ಡರ್ನಲ್ಲಿ. ಹಾಗೆ ಇದು ನನ್ನ most favourite and memorable saree. ನೀವು ನನ್ನ ಆಲ್ಬಮ್ ವೀಡಿಯೋಸ್ ನೋಡಿದರೆ, ನನ್ನ ಎಂಗೇಜ್ಮೆಂಟ್ ಆಲ್ಬಮ್ ವೀಡಿಯೋಸು ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ, ಪ್ರೀವಿಯಸ್ ವಿಡಿಯೋನಲ್ಲಿ ಇದೆ. ಇದು ನನ್ನ ಎಂಗೇಜ್ಮೆಂಟ್ ಸ್ಯಾರಿ, ಮೆಮೊರೇಬಲ್ ಸ್ಯಾರಿ ಇದು. ಬಾರ್ಡ್ರ್ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ. ಈ ರೀತಿ ಪ್ಯೂರ್ ಗೋಲ್ಡ್ ಟೈಪೇ ಕಾಣುತ್ತೆ. ತುಂಬ ಚೆನ್ನಾಗಿ ಕಾಣುತ್ತೆ ಉಟ್ರೆ ಮಾತ್ರ, ಸೂಪರಾಗಿದೆ. ಇದು ಕೂಡ ಕ ಫುಲ್ ಕಾಟನ್ ಸ್ಯಾರಿ. ಮನೆಗೆ ಫಸ್ಟ್ ಬಂದಾಗ ನನ್ನ ಹಸ್ಬೆಂಡು, ನಾವು ಲಕ್ಷ್ಮೀ ಪೂಜೆ ಮಾಡ್ತೀವಿ ತಿ ವರ್ಷ ವರ್ಷ. ಸೊ ಆವಾಗ ಫಸ್ಟ್ ಕೊಡಿಸಿದ ಸ್ಯಾರಿ ಇದು ನನ್ನ ಹಸ್ಬೆಂಡ್ ಈ ಮನೆಗೆ ಬಂದಮೇಲೆ. ತುಂಬ ಇಷ್ಟಪಟ್ಟು ನಾನೇ ಚಾಯ್ಸ್ ಮಾಡಿ ತೊಗೊಂಡಿದ್ದು. ಉಟ್ಕೊಂಡ್ರೆ ಮಾತ್ರ ತುಂಬಾ ಚೆನ್ನಾಗಿ ಕಾಣುತ್ತೆ. ಬ್ಲೌಸು ಕೂಡ ಹಾಗೆ ಡಿಸೈನ್ ಇಟ್ಟು ಹೊಲ್ಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಇದ್ರ ಇದು ಕೂಡ ಸ್ಯಾರಿ. ಹಾಗೆ ಈ ಸ್ಯಾರಿ, ಇದು colour combination one two three three colour ಬರುತ್ತೆ ಇದು. ತುಂಬಾ ಚೆನ್ನಾಗಿ ಕಾಣುತ್ತೆ, ಉಟ್ರೆ ಮಾತ್ರ ಸೂಪರ್ಬಾಗಿ ಕಾಣುತ್ತೆ. ಇದನ್ನು ಆ್ಯಕ್ಚುಲಿ ನನ್ನ ಆಂಟಿ ನನ್ನ ಮದುವೆಲಿ ನನ್ನ ಅಮ್ಮನ ಮೂರನೇ ತಂಗಿ ನಮ್ಮ ಶಿವರತ್ನ ಆಂಟಿ ನನ್ನ ಮದುವೆಗೆ ಗಿಫ್ಟ್ ಮಾಡಿದ್ದು. ತುಂಬಾ ಚೆನ್ನಾಗಿದೆ. ಒಳಗಡೆ ಸೆರ್ಗಿಗೆಲ್ಲ ಈ ರೀತಿ ಬರುತ್ತೆ. ತುಂಬ ಚೆನ್ನಾಗಿ ಕಾಣುತ್ತೆ ಉಟ್ರೆ ಮಾತ್ರ. ಇದನ್ನು ಆಲ್ಮೋಸ್ಟ್ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ದಾಗಿಂದ ಯಾವಾಗಲೂ ಉಟ್ಟಿಲ್ಲ. ಯಾವಾಗಲಾದ್ರೂ ಉಟ್ಟಾಗ ನಿಮಗೆ ಫೋಟೋ ತೋರಿಸ್ತೀನಿ ನೋಡಿ. ಎಷ್ಟು ಚೆಂದ ಕಾಣುತ್ತೆ ಹಾಕೊಂಡ್ರೆ, ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ಕೂಡ ತುಂಬಾ ಆ್ಯಕ್ಚುಲಿ ನಾನು ಅಕ್ಕ ಕೊಡಿಸಿದ್ದು ವರಮಹಾಲಕ್ಷ್ಮಿಗೆ. ಅವಳಿಗೆ ಬೈದಿದ್ದೆ, ನನಗೆ ಸೀರೆ ಎಲ್ಲ ತೆಗಿಬೇಡ ನೀನು, ಸೀರೆ ತೆಗೆದ್ರೆ ನೀಟಾಗಿರೋ ತೆಗಿಯಲ್ಲ ಅಂತೆಲ್ಲ ಪಾಪ ಬೈದ್ಬಿಟ್ಟಿದ್ದೆ. ಸೊ ಇದನ್ನು ಉಟ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತೀನಿ ಅಂದರೆ ಸೂಪರ್ಬಾಗಿ ಕಾಣಿಸ್ತೀನಿ. ಆಮೇಲೆ ಅವಳಿಗೆ ಹೇಳ್ದೆ, ನೀನು ಬೈದೆ ಅಕ್ಕ, ಸಾರಿ ಕಣೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಸ್ಯಾರಿ, ಸ್ವಲ್ಪ ಜಾರುತ್ತೆ ಅನ್ನೋದೊಂದು ಬಿಟ್ಟರೆ ಸಖತ್ತಾಗಿ ಕಾಣುತ್ತೆ ಈ ಸ್ಯಾರಿ ಉಟ್ರೆ ಮಾತ್ರ. ಆ್ಯಕ್ಚುಲಿ ಇದ್ರದ್ದು ಫೋಟೋ ಇತ್ತು, ಸೊ ನೋಡೋಣ, ಆದರೆ ಆ್ಯಡ್ ಮಾಡ್ತೀನಿ. ಇದನ್ನು ನೀವು ನೋಡಿದ್ದೀರಾ ಅನ್ಕೊತೀನಿ. ಈಗ ನಮ್ಮ ಮಾವನ ಮಗನ ಮದುವೆ ಅಂತೇಳಿ ಆ್ಯಕ್ಚುಲಿ ವಿಡಿಯೋ ಮಾಡಿದ್ದೆ ನಾನು. ಅದರಲ್ಲಿ ಈ ಸ್ಯಾರಿ ಉಟ್ಟಿದ್ದೀನಿ ನಾನು. ಅಂದರೆ ಮ್ಯಾರೇಜ್ ವೈಬ್ಸ್ ಅನ್ನೋ ವಿಡಿಯೋದಲ್ಲಿ ಇದೆ, ಬೇಕಾದ್ರೆ ಒಂದ್ಸಲ ಚೆಕ್ ಮಾಡಿ ದಯವಿಟ್ಟು. ಇದು ಕುಚ್ಚೆಲ್ಲ ನಾನೇ ಹಾಕ್ಕೊಂಡಿದ್ದಿದ್ದು ನೋಡಿ, ಈ ರೀತಿ ನಾನೇ ಹಾಕಿರೋ ಕುಚ್ಚು. ಸೊ ನಾನು ಸ್ವಲ್ಪ ನೀಟಾಗಿ ಮೇಂಟೈನ್ ಮಾಡಿಲ್ಲ, ಹಂಗಾಗಿ ಸ್ವಲ್ಪ ಗಜ್ಜಿಬಿಜ್ಜಿ ಆದಂಗಿದೆ ಇದು. ಬಟ್ ಸ್ವಲ್ಪ ಬಾಚಣಿಕೆಲೆಲ್ಲ ನೀಟಾಗಿ ಈಗ ಮಾಡಿದ್ರೆ ನೀಟ್ ಚೆನ್ನಾಗಿ ಕಾಣುತ್ತೆ. ಸೊ ಇದು ನಾನೇ ಹಾಕಿದ್ದು ಕುಚ್ಚು. ಸ್ಯಾರಿ ಮಾತ್ರ ಎ ಒನ್ ಸೂಪರ್ಬಾಗಿ ಕಾಣುತ್ತೆ ಉಟ್ರೆ ಮಾತ್ರ. ಗೋಲ್ಡ್ ಕಲರ್ ಸ್ಯಾರಿ ತುಂಬ ಚೆನ್ನಾಗಿ ಕಾಣುತ್ತೆ ಉಟ್ರೆ. ಅದು ಇದಕ್ಕೆ ಪಿಂಕ್ ಬ್ಲೌಸ್ ಬರುತ್ತೆ ನೋಡಿ, ಈ ರೀತಿ ಸೆರಗು ಬರುತ್ತೆ ಈ ರೀತಿ. ಸಿಂಪಲ್ ಬಾರ್ಡರ್ ಸ್ಯಾರಿ. ಇದಕ್ಕೂ ಕೂಡ ನಾನೇ ಕುಚ್ಚೆಲ್ಲ ಹಾಕ್ಕೊಂಡಿದ್ದು. ಸಿಂಪಲ್ ಕುಚ್ಚುಗಳು, ಜಸ್ಟ್ ಇದಕ್ಕೆ ಮಣಿ ಏನೂ ಹಾಕಿಲ್ಲ, ಹಾಗೆ ಸಿಂಪಲ್ ಕುಚ್ಚು ಕಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ. ಇದು gold colour gold and green mix ಸೆರಗು ಬರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ ಉಟ್ರೆ. ನಾನು ಆ್ಯಕ್ಚುಲಿ ವಿಡಿಯೋ ಸ್ಟಾರ್ಟ್ ಮಾಡಿದಾಗ ಫಟ್ ಫಸ್ಟ್ ಉಟ್ಟಿದ ಸ್ಯಾರಿ ಇದು. ಸಿಗೋದು ನನ್ನ ಅಕ್ಕ ಈಗ ಹೋದ ವರ್ಷದ ವರಮಹಾಲಕ್ಷ್ಮಿ ಕೊಡಿಸಿದ್ಲು. ಇದಕ್ಕಿನ್ನೂ ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ, ಸ್ಟಿಚ್ ಮಾಡಿಸ್ಬೇಕು. ತುಂಬ ಚೆನ್ನಾಗಿದೆ ಇದು. ಉಟ್ರು ಉಟ್ರೆ ತುಂಬ ಚೆನ್ನಾಗಿರುತ್ತೆ, ಅಂದರೆ ಸಾಫ್ಟಾಗಿದೆ. ನೀಟ್ ಅಂದರೆ ಈ ರೀತಿ ಬರುತ್ತೆ ಒಳಗೆಲ್ಲ. ಇದು ಬ್ಲೌಸ್ ಬ್ಲೌಸ್ ಅನ್ಕೊತೀನಿ. ಇದು ಸೆರಗು, ಇದು ಸೆರಗು ತುಂಬ ಚೆನ್ನಾಗಿ ಬರುತ್ತೆ ಉಟ್ರೆ ಮಾತ್ರ. ನಾನು ಕೂಡ ನೀಟಾಗಿ ಚೆಕ್ ಮಾಡಿಲ್ಲ, ನೋಡ್ಬಿಟ್ಟು ಒಂದ್ಸಲ ಹೇಳ್ತೀನಿ. ಇದು ಆ್ಯಕ್ಚುಲಿ ಹೌದು, ಇದು ಬ್ಲೌಸ್ ಬರುತ್ತೆ. ಇದು ಇದು ಬ್ಲೌಸು. ಸ್ಯಾರಿ ಈ ರೀತಿ ಬರುತ್ತೆ ಪೂರ್ತಿ. ತುಂಬ ಚೆನ್ನಾಗಿದೆ, ಉಟ್ಕೊಂಡ್ರೆ ಮಾತ್ರ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನಾನಿನ್ನೂ ಇದು ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ. ನಾನು ಬ್ಲೌಸ್ ಸ್ಟಿಚ್ ಮಾಡಿಸಿದ್ರೆ ನಾನು ಅಪ್ಡೇಟ್ ಅಪ್ಡೇಟ್ ಕೊಡ್ತೀನಿ ನಿಮಗೆ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣುತ್ತೆ. ಲೈಟ್ ಪಿಂಕು ಉಟ್ರೆ ಮಾತ್ರ ಸೂಪರ್ಬಾಗಿ ಕಾಣುತ್ತೆ ನೋಡಿ.
ಇದು ಇದರಲ್ಲಿ ವಿಡಿಯೋ ಇಲ್ಲ, ಮಾಡಿಲ್ಲ ಅನ್ಕೊತೀನಿ, ಇದ್ರಲ್ಲಿ ವಿಡಿಯೋ ಮಾಡಿಲ್ಲ. ತುಂಬ ಚೆನ್ನಾಗಿದೆ, ಉಟ್ಟರೆ ಚೆನ್ನಾಗಿ ಕಾಣುತ್ತೆ. ಲೈಟ್ ಪಿಂಕ್ ಬ್ಲೌಸು ಕೂಡ ಅಷ್ಟೇ ಚೆನ್ನಾಗಿ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ಅದು ಹಾಕ್ಕೊಂಡು ಉಟ್ಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ. ನನ್ನ ಅಮ್ಮ ಮನೇಲಿ ನಾನು ನನ್ನ ಅಕ್ಕ ಇಬ್ಬರೂ ಕಲರ್ ಬೇರೆ ಅಷ್ಟೇ, ಬಟ್ ಡಿಸೈನ್ ಎಲ್ಲ ಸೇಮ್ ಟು ಸೇಮ್. ತುಂಬ ಚೆನ್ನಾಗಿದೆ. Pink and parrot green mix, border pink ಬರುತ್ತೆ ಇದು. ತುಂಬ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದಾಗ, ರಿಚಾಗಿ ಕಾಣುತ್ತೆ ಉಟ್ಕೊಂಡಾಗ. ಹ್ಞೂ ಬಾರ್ಡ್ರೆಲ್ಲ ಈ ರೀತಿ ಬರುತ್ತೆ, ಈ ರೀತಿ ಬರುತ್ತೆ. ಈಗ ಈಗ ಹಾಕೊಂಡಾಗ ಬಾರ್ಡ್ರ್ ಈ ರೀತಿ ಬರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಬ್ಲೌಸು ಪಿಂಕೇ ಬಂದಿದೆ, ಸೇಮ್ ಟು ಸೇಮ್. ಇದು ಇದು ನನ್ನ ಮೆಮೊರೇಬಲ್ ಸ್ಯಾರಿನೇ. ಏನು ಏನಕ್ಕಪ್ಪ ಅಂದರೆ ಇದು ನನ್ನ ಮ್ಯಾರೇಜ್ ಸ್ಯಾರಿ, ನನ್ನ ರಿಸೆಪ್ಷನಲ್ಲಿ ಉಟ್ಟಿದ ಸ್ಯಾರಿ ಇದು. ತುಂಬ ಸೇಫಾಗಿ ಇಟ್ಕೊಂಡಿದ್ದೀನಿ, ನೆನಪಿಗಿರಲಿ ಅಂತೇಳಿ. ತುಂಬ ಚೆನ್ನಾಗಿದೆ ಸ್ಯಾರಿ, ರಿಚಾಗಿ ಕಾಣುತ್ತೆ. ಆವಾಗ ಫೈವ್ ತೌಸಂಡ ಸಿಕ್ಸ್ ತೌಸಂಡೇ ಇರಬೇಕಷ್ಟೇ ಫ್ರೆಂಡ್ಸ್. ಇದು ನೋಡಿ, ಪೂರ್ತಿ ಈ ರೀತಿ ಬರುತ್ತೆ ಒಳಗಡೆ, ತುಂಬ ಚೆನ್ನಾಗಿ ಕಾಣುತ್ತೆ. ಗ್ರೀನ್ ಆ್ಯಂಡ್ ಪಿಂಕ್ ಮಿಕ್ಸು ತುಂಬ ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ಆ್ಯಕ್ಚುಲಿ ಬ್ಲೌಸು ಬಫ್ ಬ್ಲೌಸ್ ಹೊಲ್ಸಿದ್ದೀನಿ, ಉಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಸುಮಾರು ಸಲ ವೇರ್ ಮಾಡಿದ್ದೀನಿ. ಇದು ಕುಚ್ಚು ನಾನೇನು ನಾನೇನು ಮಾಡಿಲ್ಲ ಕುಚ್ಚು, ಸೊ ಅದರಲ್ಲೇ ರೆಡಿ ಬಂದಿತ್ತು. ಇದು ಬ್ಲೌಸು ಪಿಂಕ್ ಬರುತ್ತೆ, ಸೊ ನಾನು ಗ್ರೀನು ಸ್ವಲ್ಪ ಸ್ಯಾರಿ ಕಟ್ ಮಾಡಿಸಿ ಇಲ್ಲಿ ಬಫೆಲ್ಲ ಕೊಡಿಸ್ಕೊಂಡು ಅಂದರೆ ಮಿಕ್ಸ್ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಸ್ಯಾರಿಲೇ ಕಟ್ ಮಾಡಿಸಿ ಬ್ಲೌ ಇದು ಸೆರಗು ಪಿಂಕ್ ಕಲರ್ಸ್ ಬರುತ್ತೆ ಸೆರಗು, ತುಂಬ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದಾಗ. ಇದು ಕೂಡ ಅಷ್ಟೇ, ನನಗೆ ಅಷ್ಟೊಂದು ಸ್ಯಾರಿ ಬಗ್ಗೆ ಅಷ್ಟೊಂದು ಗೊತ್ತಾಗಲ್ಲ. ಸೊ ನನ್ನ ಅಕ್ಕನೇ ಸುಮಾರು ಸ್ಯಾರಿ ನನ್ನ ಅಕ್ಕನೇ ನನಗೆ ತೆಗ್ದಿರೋದು, ಅವಳೇ ಚಾಯ್ಸ್ ಮಾಡಿ. ಇನ್ನು ಕೆಲವೊಂದು ಮದುವೆ ಸ್ಯಾರೀಸ್ ಎಲ್ಲ ಅವಳು ಬರೋಕ್ಕಾಗಲಿಲ್ಲ ಅಂತೇಳಿ ಕೆಲವೊಂದು ನನ್ನ ಮದುವೆ ಟೈಮಿಂದೆಲ್ಲ ನಾನೇ ಚಾಯ್ಸ್ ಮಾಡ್ಕೊಂಡಿದ್ದು. ಇನ್ನು ಅಲ್ಲಿಂದ ಎಲ್ಲ ನನ್ನ ಅಕ್ಕನ ಚಾಯ್ಸೆ. ಇದು ಕೂಡ ಅವಳೇ ಅವಳೊಂದು ತಗೊಂಡಿದ್ಲು ಅಂತೇಳಿ ನನಗೂ ಕೂಡ ತಂದು ಕೊಟ್ಟಿದ್ಲು. ತುಂಬ ಚೆನ್ನಾಗಿದೆ ಇದು ಕೂಡ ಸ್ಯಾರಿ. ಬ್ಲೂ ಕಲರ್ ಈ ರೀತಿ ಬ್ಲೌಸ್ ಬರುತ್ತೆ, ತುಂಬಾ ಚೆನ್ನಾಗಿದೆ ಸ್ಯಾರಿ. ಬುಟ್ಟ ಬುಟ್ಟ ಟೈಪ್ ಬರುತ್ತೆ ಇಲ್ಲಿ, ಬ್ಲ್ಯಾಕು ಆಮೇಲೆ ಇದು ಡಿಸ್ಟಂಪರು, ಹಾಗೆ ಬ್ಲೂ ಇದು ಯೆಲ್ಲೋ ಕಲರು ಮಿಕ್ಸೆಡು ಈ ರೀತಿ ಪೂರ್ತಿ ಸ್ಯಾರಿಲಿದೆ. ಬ್ಲೂ ಕಲರು ಸೆರಗ್ ಬರುತ್ತೆ ಈ ರೀತಿ. ಕುಚ್ಚು ಅವರೇ ರೆಡಿ ಮಾಡಿದ್ದಾರೆ, ಈ ರೀತಿ ಸೆರಗ್ ಬರುತ್ತೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ಉಟ್ರೆ ಮಾತ್ರ ಸಖತ್ತಾಗಿ ಕಾಣುತ್ತೆ ಇದು. ತುಂಬ ಚೆನ್ನಾಗಿದೆ, ಸೆರಗು ಈ ರೀತಿ ಬರುತ್ತೆ, ಉಟ್ರೆ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ನಾನು ಸುಮಾರು ಸಲ ಉಟ್ಟಿದ್ದೀನಿ, ತುಂಬ ಚೆನ್ನಾಗಿದೆ ಅಂದರು ಸುಮಾರು ಜನ. ನಾನು ಉಟ್ಕೊಂಡಾಗ ಈ ಸ್ಯಾರಿನ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಎಲ್ಲಿ ತೊಗೊಂಡೆ ಅಂತೆಲ್ಲ ಕೇಳಿದರು. ಬಟ್ ಇದು ನಾನು ತೊಗೊಂಡಿದ್ದಲ್ಲ, ಇದು ನನ್ನ ಅಕ್ಕನೇ ಕೊಡಿಸಿದ್ದು, ತುಂಬ ಚೆನ್ನಾಗಿದೆ. ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ ನಮ್ಮ ಅತ್ತೆಯ ಮನೆಯಿಂದ ಬರಬೇಕಾದ್ರೆ ಅವರು ಉಡ್ಸಿದ ಸ್ಯಾರಿ ಇದು. ತುಂಬ ಚೆನ್ನಾಗಿದೆ.
ಇದಕ್ಕೂ ಕೂಡ ನಾನೇ ಮೂರು ಕಲರಲ್ಲಿ, ಮೂರಲ್ಲ ನಾಲ್ಕು, ಫೋರ್ ಕಲರಲ್ಲಿ ಇದಕ್ಕೆ ನಾನೇ ಕುಚ್ಚಾಕೊಂಡಿದ್ದೀನಿ ಈ ರೀತಿ. ಸಾರಿ ಇದು ನೀಟಾಗಿ ಮೇಂಟೈನ್ ಮಾಡಲ್ಲ ನಾನು, ಸೀರೆ ಅಂದರೆ ಹಂಗೆ ಅಷ್ಟಕ್ಕಷ್ಟೇ. ಸೊ ಹಂಗಾಗಿ ನಾನು ನೀಟಾಗಿ ಮೇಂಟೈನ್ ಮಾಡಿಲ್ಲ. ಬಟ್ ಎಲ್ಲ ಹಾಗೆ ಹಾಗೆ ಮಡ್ಚಿಟ್ಟಿದ್ದೀನಲ್ಲ, ಮಡಿಸಿದಾಗ ಸ್ವಲ್ಪ ಗಜಿಬಿಜಿ ಆಗಿದೆ ಅಷ್ಟೇ ಇದು. ಬಟ್ ಸಿ ಸ್ಯಾರಿ ಬ್ಲೌ ಇದು ಸೆರಗ್ ಬರುತ್ತೆ. ಸ್ಯಾರಿ ಪೂರ್ತಿ ಈ ರೀತಿ ಈ ರೀತಿ ಬರುತ್ತೆ. ಉಟ್ರೆ ಮಾತ್ರ ತುಂಬಾ ಲುಕ್ಕಾಗಿ ಕಾಣುತ್ತೆ ನೋಡಿ. ಇದು ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ಉಟ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನಾನು ನಮ್ಮ ಅಪ್ಪರ ಮನೆ ಮನೆ ಓಪನಲ್ಲಿ ಉಟ್ಕೊಂಡಿದ್ದೆ. ಅದಾದಮೇಲೆ ಕಡಿಮೆ ಇದನ್ನು ಮಂತ್ರಾಲಯಕ್ಕೆ ಹೋದಾಗ ಒಂದು ಟೈಮ್ ಉಟ್ಟಿದ್ದೆ ಅನ್ಕೋತೀನಿ. ತುಂಬ ಚೆನ್ನಾಗಿದೆ ಇದು ಕೂಡ ನೋಡಿ, ಪೂರ್ತಿ ಹೀಗೆ ಬರುತ್ತೆ. ಬ್ಲೌಸು ಇದು ಇದು ಕೂಡ ನೋಡಿರ್ತೀರ ಅನ್ಕೋತೀನಿ, ಇದು ತುಂಬ ನೋಡಿದ್ದೀರಾ, ನಾನು ತಮ್ಲೈನಲ್ಲೆಲ್ಲ ಹಾಕಿದ್ದೀನಿ. ಅಂದರೆ ನನ್ನ ಮದುವೆ ಆಲ್ಬಮ್ಮು. ಸೊ ಇದು ನನ್ನ ಅಪ್ಪರ ಮನೆಗೆ ಕೊಡ್ಸಿರೋ ಸ್ಯಾರಿ. ನಾನು ಎಲ್ಲಿಗೋ ಉಟ್ಕೊಂಡು ಹೋಗೋಣ ಅಂತೇಳಿ ಇದನ್ನು ಇಸ್ತ್ರಿ ಎಲ್ಲ ಮಾಡಿಸಿ ರೆಡಿ ಮಾಡಿ ಇಟ್ಟಿದ್ದೆ. ಬಟ್ ಕಾರಣಾಂತರಗಳಿಂದ ಇದನ್ನು ವೇರ್ ಮಾಡಲಿಕ್ಕೆ ಆಗಲಿಲ್ಲ. ಇಸ್ತ್ರಿ ಮಾಡಿಸ್ಕೊಬಂದು ಕೊಟ್ಟಿದ್ರು ಪಾಪ ನನ್ನ ಹಸ್ಬೆಂಡು. ಇದು ಕೂಡ ನನ್ನ most favourite saree. Okay friends, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ. ಹಾಗೆ ಇನ್ನೊಂದು ಏನಪ್ಪ, ಹಾಗೆ ಇನ್ನೂ ಕೆಲವೊಂದು ಸೀರೆಗಳಿದ್ದಾವೆ. ಸೊ ಅವನ್ನ ನಮ್ಮ ಅಮ್ಮರ ಮನೆ ಇಟ್ಟಿದ್ದೀನಿ. ಸೊ ಅಲ್ಲಿ ಹೋದಾಗ ತೊಗೊಂಬರೋದು ಮರ್ತ್ಬಿಟ್ಟಿದ್ದೀನಿ. ಅಲ್ಲಿಗೆ ಏನಾದರೂ ಹೋದಾಗ ನಾನು ಆ ಸೀರೆಗಳನ್ನ ಅಲ್ಲೇ ತೋರಿಸ್ತೀನಿ. ಹಾಗೆ ನೆಕ್ಸ್ಟು ಇನ್ಯಾವಾಗಲಾದ್ರೂ ನನ್ನ ಅಮ್ಮನ ಸ್ಯಾರಿ ಕಲೆಕ್ಷನ್ಸ್ ಎಲ್ಲನೂ ವಿಡಿಯೋ ಮಾಡಿ ಹಾಕ್ತೀನಿ. ಓಕೆ ಫ್ರೆಂಡ್ಸ್, ಇಷ್ಟು ಸೀರೆಯಲ್ಲಿ ನಿಮ್ಗೆ ಯಾವ ಸೀರೆ ಇಷ್ಟ ಆಯಿತು, ಇಷ್ಟು ಸೀರೆಯಲ್ಲಿ ಯಾವ ಸೀರೆ ಚೆನ್ನಾಗಿದೆ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಹಾಗೆಯೇ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಹಾಗೆ ನನ್ನ ವೀಡಿಯೋಸ್ ನಿಮಗೆ ಇಷ್ಟ, ಸ್ವಲ್ಪನಾದರೂ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Stay tune, love you all, bye. Thanks for watching.